ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ 26. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗರ್ವಿತರಾದ ಪಂಡಿತರೊಡನೆ ತ್ರಿವಿಕ್ರಮ ಭಾರತಿಯು ಶ್ರೀ ಗುರುಗಳ ಸನ್ನಿಧಿಗೆ ಬಂದನು. ಶ್ರೀಗಳು ಮೊದಲು ಅವರೊಡನೆ ವಾದಿಸಲಿಲ್ಲ. ಸನ್ಯಾಸಿಗಳೊಡನೆ ವಾದದಿಂದ ನಿಮಗೇನು ಲಾಭ ಎಂದು ತಿಳಿಯೇಳಲು ಯತ್ನಿಸಿದರು. ಅವರು ಅವಿವೇಕಿಗಳೂ ಆಗಿದ್ದರಿಂದ ಶ್ರೀಗುರು ವಾಕ್ಯಗಳು ಅವರಿಗೆ ಹಿತವಾಗಲಿಲ್ಲ. ನಾವು ಎಲ್ಲ ಕಡೆ ಸಂಚರಿಸಿ ಜಯಪತ್ರ ಪಡೆದು ಬಂದಿದ್ದೇವೆ. ನಮ್ಮೊಂದಿಗೆ ವಾದ ಮಾಡುವುದಾದರೆ ಸರಿ, ಇಲ್ಲದಿದ್ದರೆ ಜಯಪತ್ರ ಕೊಡಿ ಎಂದು ಅಹಂಕಾರದಿಂದ ನುಡಿದನು. ಶ್ರೀಗಳಿಗೆ ಅವನ ವಿನಾಶಕಾಲ ಹತ್ತಿರ ಬಂದಿದೆ ಎಂದು ತಿಳಿಯಿತು. ವಿವೇಕ ಶೂನ್ಯರು ಕರ್ಮಭ್ರಷ್ಟರೂ ಆಗುತ್ತಾರೆ. ಅವರಿಗೆ ವಾದ ಬೇಕೇ ಹೊರತು ವಿಷಯಗ್ರಹಣ ಜ್ಞಾನ ಬೇಕಾಗುವುದಿಲ್ಲ. ಗರ್ವವೇ ಮನುಷ್ಯನ ಮೊದಲ ಶತ್ರು. ಅದನ್ನು ಹೊಂದಿದವರಿಗೆ ವಿವೇಕವೂ ಇರಲಾರದು. ಹಿಂದೆ ಅನೇಕ ಋಷಿಗಳೂ ಈ ವ್ಯಾಮೋಹದ ಬಲೆಗೆ ಬಿದ್ದು ನಾಶವಾಗಿದ್ದಾರೆ. ಬ್ರಾಹ್ಮಣರು ವಿದ್ಯಾ ವಿನಯ ಸಂಪನ್ನರಾಗಿದ್ದರೆ ಮಾತ್ರ ಅವರನ್ನು ಭೂಸುರರು ಎನ್ನಬಹುದು. ಇಲ್ಲವಾದರೆ ಅವರು ಕರ್ಮಭ್ರಷ್ಟರಾಗುತ್ತಾರೆ. ಭರದ್ವಾಜ ಮಹರ್ಷಿಗಳು ಹಲವಾರು ವರ್ಷಗಳ ಬ್ರಹ್ಮಚರ್ಯ ತಪಸ್ಸಿನಿಂದವರು ವೇದಗಳ ಭಾವವೂ ತಮಗೆ ತಿಳಿದಿಲ್ಲವೆಂದರು. ಹೀಗಿರುವಾಗ ಸಾಮಾನ್ಯರಾದ ಕೇವಲ ಶಬ್ದಶೂರರಾದ ಈ ಪಂಡಿತರಿಗೆ ವೇದಗಳು ಕರಗತವಾಗಿವೆ. ವೇದವಾದ ಅವರಿಗೆ ಬೇಕು ಎನ್ನುವುದು ಎಷ್ಟು ಹಾಸ್ಯಾಸ್ಪದ ಎಂಬುದನ್ನು ಅರಿತು ಶ್ರೀ ಗುರುಗಳು, ಪಂಡಿತರೇ, ನಿಮ್ಮಿಷ್ಟದಂತೆಯೇ ನಾವು ವಾದ ಮಾಡಲು ಸಿದ್ಧರಿದ್ದೇವೆ, ವಾದ ಮಾಡೋಣ ಬನ್ನಿ ಎಂದು ಮುಗುಳ್ನಗುತ್ತಾ ಆಹ್ವಾನಿಸಿದರು ಎಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 26ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀ ದತ್ತಸ್ತವರಾಜಃ ಕರವೀರಂ ಮಹಾಸ್ಥಾನಂ ರಂಗನಾಥ ಸ್ತಥೈವ ಚ ಏತತ್ ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರದ್ವಂ. ಶಾಕಾಂಬರೀ ಚ ಮೂಕಾಂಬ ಕಾರ್ತೀಕಸ್ವಾಮಿ ದರ್ಶನಂ ಏತತ್ ಸರ್ವಂ ಕೃತಂ ತೇನ ದತ್ತ ಇತ್ಯಕ್ಷರ ದ್ವವಂ.